ಒಬ್ಬ ವ್ಯಕ್ತಿ ತನ್ನ ಕುಟುಂಬದ ಜೊತೆ ಕಲೆಕ್ಟರ್ ಬಂಗಲೆಯಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಒಬ್ಬ ವಯಸ್ಸಾದ ಮಹಿಳೆ ತಲೆಯ ಮೇಲೆ ಗೊಂಬೆಗಳು ಮತ್ತು ಬಟ್ಟೆಗಳಿರುವ ಒಂದು ದೊಡ್ಡ ಮೂಟೆಯನ್ನ ಇಟ್ಟುಕೊಂಡು ಬಂದು ಒಳಗಡೆ ಕಳುಹಿಸು ಎಂದು ಅಲ್ಲಿರುವ ವಾಚ್ಮೆನ್ ಅನ್ನ ಕೇಳುತ್ತಾರೆ. ಆಗ ಆ ವಾಚ್ಮೆನ್ ಆಕೆಯನ್ನ ತಡೆದು, ಯಾರು ನೀವು, ಯಾರನ್ನ ಭೇಟಿಯಾಗಬೇಕು, ಅಸಲು ನೀವು ಬಂದ ಕೆಲಸವೇನು ಎಂದು ಕೇಳುತ್ತಾರೆ. ಆಗ ಆ ವೃದ್ಧ ಮಹಿಳೆ, ನಾನು ನಿಮ್ಮ ಸರ್ಗೆ ತಾಯಿ, ಆತನನ್ನ ಭೇಟಿಯಾಗಲು ನಾನು ಊರಿಂದ ಬಂದಿದ್ದೇನೆ ಎಂದು ಹೇಳುತ್ತಾರೆ. ಆಕೆಯ ಮಾತುಗಳಿಗೆ ವಾಚ್ಮೆನ್ ಮೊದಲಿಗೆ ಆಶ್ಚರ್ಯಗೊಂಡರು. ಏಕೆಂದರೆ ಆ ತಾಯಿಯನ್ನ ನೋಡಿದರೆ ಕಲೆಕ್ಟರ್ ಸರ್ನ ತಾಯಿ ಎಂದೆನಿಸುವುದಿಲ್ಲ. ಆಕೆ ಹಳೆಯದಾದ ಹರಿದ ಬಟ್ಟೆಗಳೊಂದಿಗೆ ಒಂದು ಮೂಟೆಯನ್ನ ತಲೆಯ ಮೇಲೆ ಹೊತ್ತು ಬಂದಿದ್ದಳು. ಆಕೆಯನ್ನ ನೋಡಿದ ಕ್ಷಣ ತನ್ನ ತಾಯಿ ನೆನಪಾಗಿದ್ದಳು ಆ ವಾಚ್ಮೆನ್ಗೆ. ಆದ್ದರಿಂದ ಆತ ಮೊದಲಿಗೆ ಆಕೆಯನ್ನ ನೆರಳಲ್ಲಿ ಕೂರಿಸಿ ತನ್ನ ಯಜಮಾನರ ಬಳಿ ಹೋಗಿ ಆ ಮಹಿಳೆಯ ಬಗ್ಗೆ ಹೇಳುತ್ತಾನೆ. ಈ ವಿಷಯ ಕೇಳಿ ಯಜಮಾನ ಮತ್ತು ಆತನ ಪತ್ನಿ ಕೂಡ ಹೊರಗೆ ಬಂದು ನೋಡುತ್ತಾರೆ. ಆದರೆ ನೀವು ಯಾರೆಂದು ನನಗೆ ಗೊತ್ತಿಲ್ಲ, ಏಕೆ ಇಲ್ಲಿಗೆ ಬಂದಿದ್ದೀರಾ ಎಂದು ಗಟ್ಟಿಯಾಗಿ ಕೂಗಾಡುತ್ತಾನೆ ಆ ಯಜಮಾನ. ಆಗ ಆ ತಾಯಿ ತುಂಬ ನೋವು ಪಡುತ್ತಾಳೆ. ಏಕೆಂದರೆ ಈಗ ತನ್ನ ಮಗ ದೊಡ್ಡ ಹುದ್ದೆಯಲ್ಲಿದ್ದಾನೆ, ಜೀವನದಲ್ಲಿ ಯಶಸ್ಸು ಆಗಿದ್ದರಿಂದ ಮಗನಿಗೆ ನನ್ನ ಅವಶ್ಯಕತೆ ಇಲ್ಲದಿರಬಹುದು ಎಂದು ಆ ತಾಯಿ ಮನಸ್ಸಲ್ಲಿ ಅಂದುಕೊಂಡಳು. ಮಗನ ಮಾತುಗಳನ್ನು ಕೇಳಿದ ಆಕೆಯ ಕಣ್ಣಲ್ಲಿ ನೀರಾಡಿದವು. ಆಕೆ ಅಳುತ್ತಲೇ, ಸರಿ ಮಗನೇ, ಬಹುಶಃ ನಾನೇ ತಪ್ಪಾದ ಅಡ್ರೆಸ್ಗೆ ಬಂದಿದ್ದೇನೆ, ನನ್ನ ಮಗ ಬೇರೆ ಯಾರೋ ಇರಬಹುದು ಎಂದು ತನ್ನ ಹೆತ್ತ ಮಗನಿಗೆ ಕ್ಷಮಾಪಣೆ ಹೇಳಿ ಅಲ್ಲಿಂದ ಹೊರಟಳು. ಇನ್ನು ಯಜಮಾನ ಮತ್ತು ಅವನ ಪತ್ನಿ ಮನೆಯೊಳಗೆ ಹೊರಟು ಹೋದರು. ಆದರೆ ಅಲ್ಲಿದ್ದ ವಾಚ್ಮೆನ್ ಅನ್ನ ಆಕೆ ಹತ್ತಿರ ಕರೆದು, ಒಂದು ಕಾಗದದಲ್ಲಿ ನಾನು ಹೇಳಿದ್ದನ್ನ ಬರೆಯಿರಿ ಎಂದು ಹೇಳುತ್ತಾಳೆ. ಆಕೆ ಹೇಳಿದಂತೆ ವಾಚ್ಮೆನ್ ಬರೆಯುತ್ತಾನೆ. ಇದನ್ನ ನಿಮ್ಮ ಬಾಸ್ಗೆ ಕೊಡಿ, ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ, ನಿಮ್ಮ ಯಜಮಾನರನ್ನ ಜಾಗ್ರತೆಯಿಂದ ನೋಡಿಕೊಳ್ಳಿ ಎಂದು ಹೇಳಿ ಆಕೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಪತ್ರದಲ್ಲಿ ಅಸಲು ಏನಿತ್ತು? ಹೆತ್ತ ತಾಯಿಯನ್ನ ನೀನು ಯಾರು ಗೊತ್ತಿಲ್ಲ ಎಂದು ಆ ಮಗ ಹೇಳಿದ್ದೇಕೆ? ಈ ಸಂಪೂರ್ಣ ಕಥೆಯನ್ನ ತಿಳಿಯಲು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟವಾದರೆ ಒಂದೇ ಒಂದು ಲೈಕ್ ಕೊಡಿ. ಬಿಹಾರದ ಒಂದು ಸಣ್ಣ ಗ್ರಾಮದಲ್ಲಿ ಗಂಡ ಹೆಂಡತಿಯರಿಬ್ಬರು ವಾಸಿಸುತ್ತಿದ್ದರು. ಗಂಡನ ಹೆಸರು ಕಿಶನ್, ಪತ್ನಿಯ ಹೆಸರು ಶಾರದಾ. ಇವರಿಗೆ ಮದುವೆಯಾಗಿ ತುಂಬ ವರ್ಷಗಳಾದರೂ ಕೂಡ ಇನ್ನೂ ಸಂತಾನ ಭಾಗ್ಯವಿರಲಿಲ್ಲ. ಸಂತಾನಕ್ಕೋಸ್ಕರ ಅವರು ಹಲವಾರು ದೇವಾಲಯಗಳಿಗೆ ಹೋಗಿ ಬೇಡಿಕೊಂಡಿದ್ದಾರೆ. ವೈದ್ಯರ ಬಳಿ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದಾರೆ. ಆ ಭಗವಂತನ ದಯೆಯಿಂದ ನಮಗೆ ಒಂದು ಮಗುವಾದರೆ ಸಾಕು ಎಂದುಕೊಳ್ಳುತ್ತಿದ್ದರು. ಇದೇ ರೀತಿ ಅವರು ಸಂತಾನಕ್ಕೋಸ್ಕರ ವರ್ಷಗಳೇ ಕಳೆದಿದ್ದವು. ಕೆಲವು ವರ್ಷಗಳ ಬಳಿಕ ದೇವರ ದಯೆಯಿಂದ ಶಾರದಾ ಗರ್ಭವತಿಯಾಗುತ್ತಾಳೆ. ಈ ವಿಷಯವನ್ನ ತನ್ನ ಗಂಡನಿಗೆ ಹೇಳುತ್ತಾಳೆ. ಆದರೆ ಈಗಾಗಲೇ ಮಕ್ಕಳಿಲ್ಲ ಎಂಬ ಕೊರಗಿನಿಂದ ಕಿಶನ್ ಮದ್ಯಪಾನಕ್ಕೆ ದಾಸನಾಗಿ ಹೋಗಿದ್ದ.
ಈಗ ಈ ಸಂತೋಷಕ್ಕೆ ಮತ್ತಷ್ಟು ಕುಡಿಯುವುದನ್ನ ರೂಢಿ ಮಾಡಿಕೊಂಡಿದ್ದ. ದಿನಗಳು ಉರುಳಿದವು. ತನ್ನ ಪತ್ನಿಯ ಡೆಲಿವರಿ ಸಮಯ ಬಂದಿತ್ತು. ಆ ಸಮಯಕ್ಕಾಗಲೇ ಕಿಶನ್ ಸಂಪೂರ್ಣ ಕುಡಿತದ ದಾಸನಾಗಿದ್ದರಿಂದ ಆತನಿಗೆ ಲಿವರ್ ಕ್ಯಾನ್ಸರ್ ಬಂದಿದೆ ಎಂದು, ಆ ಕಾರಣದಿಂದ ಆತ ಕೇವಲ 2-3 ತಿಂಗಳಲ್ಲಿ ಸತ್ತು ಹೋಗುತ್ತೇನೆ ಎಂಬ ವಿಷಯ ಆತನಿಗೆ ತಿಳಿಯುತ್ತದೆ. ಒಳಗೊಳಗೆ ಕೊರಗುತ್ತಾನೆ. ಆದರೆ ಈ ವಿಷಯವನ್ನ ತನ್ನ ಪತ್ನಿಗೆ ಹೇಳುವುದಿಲ್ಲ. ಶಾರದಾಳಿಗೆ ಡೆಲಿವರಿ ಆಯಿತು. ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ತುಂಬ ವರ್ಷಗಳ ನಂತರ ಮಗುವಿನ ಆಗಮನದಿಂದ ಆ ಮನೆಯಲ್ಲಿ ಆನಂದ ತುಂಬಿ ತುಳುಕಾಡುತ್ತಿತ್ತು. ಇನ್ನು ತನ್ನ ಮಾರಣಾಂತಿಕ ವ್ಯಾಧಿಯ ಬಗ್ಗೆ ಗೊತ್ತಿದ್ದರೂ ಕೂಡ ಮಗನು ಹುಟ್ಟಿದ್ದರಿಂದ ಹೇಗೋ ವಂಶೋದ್ಧಾರಕ ಬಂದಿದ್ದಾನೆ, ಪತ್ನಿಗೆ ಆಸರೆಯಾಗುತ್ತಾನೆ ಎಂದು ಸಂತೋಷದಿಂದಲೇ ಇರುತ್ತಾನೆ ಕಿಶನ್. ಆದರೆ ಕುಡಿಯುವುದನ್ನು ಮಾತ್ರ ಬಿಡಲೇ ಇಲ್ಲ. ಆದರೆ ಪರಿಸ್ಥಿತಿ ಕೈಮೀರಿ ಹೋಗಿ ಒಂದು ದಿನ ಕಿಶನ್ ಸತ್ತು ಹೋಗುತ್ತಾನೆ. ಶಾರದಾ ಮಗ ಹುಟ್ಟಿದ್ದಕ್ಕೆ ಸಂತೋಷ ಪಡಬೇಕೋ ಅಥವಾ ಗಂಡ ಹೀಗಾಗಿದ್ದಕ್ಕೆ ದುಃಖಿಸಬೇಕೋ ತಿಳಿಯದೆ ಒದ್ದಾಡುತ್ತಿದ್ದಾಳೆ. ಮಾನಸಿಕ ಒತ್ತಡಕ್ಕೆ ಗುರಿಯಾಗಿದ್ದಾಳೆ. ಮನೆಗೆ ಆಸರೆಯಾಗಿದ್ದವ ಹೊರಟು ಹೋದ, ಈಗ ನಾನೇನು ಮಾಡಲಿ, ಮಗನನ್ನ ಹೇಗೆ ಸಾಕಲಿ ಎಂದು ಗೋಳಾಡುತ್ತಿದ್ದಳು. ಕೆಲ ದಿನಗಳ ಮಟ್ಟಿಗೆ ಅಕ್ಕಪಕ್ಕದವರು ಆಕೆಗೆ ಸಹಾಯ ಮಾಡುತ್ತಾರೆ. ಆದರೆ ದಿನಗಳು ಕಳೆದಂತೆ ಅವರು ಕೂಡ ಸಹಾಯ ಮಾಡುವುದನ್ನು ಕೈಬಿಡುತ್ತಾರೆ. ಶಾರದಾ ಒಂಟಿಯಾಗಿದ್ದಾಳೆ. ಆ ಬಳಿಕ ಶಾರದಾ ಕುಟುಂಬ ನಿರ್ವಹಣೆ ಹಾಗೂ ಮಗನನ್ನು ಸಾಕಿ ಬೆಳೆಸಲು ಅವರಿವರ ಮನೆ ಕೆಲಸ ಮಾಡಲು ಪ್ರಾರಂಭಿಸುತ್ತಾಳೆ. ಆ ಊರಿನಲ್ಲಿ ಅವರಿಗೆ ಒಂದು ಚಿಕ್ಕ ಮನೆ ಮಾತ್ರವೇ ಇರುತ್ತದೆ. ಈಗ ಶಾರದಾ ಮನೆ ಮತ್ತು ಮಗನ ಜವಾಬ್ದಾರಿ ಹೊತ್ತಿದ್ದಾಳೆ. ಮಗನನ್ನು ಚೆನ್ನಾಗಿ ಓದಿಸಬೇಕೆಂದುಕೊಂಡಿದ್ದಾಳೆ. ಮಗನಿಗೆ ರಂಜಿತ್ ಎಂದು ನಾಮಕರಣ ಮಾಡಿದಳು. ಆ ನಂತರ ಮಗನನ್ನ ಶಾಲೆಗೆ ಸೇರಿಸ್ತಾಳೆ. ಶಾರದಾ ಮಾತ್ರ ಕಷ್ಟಪಟ್ಟು ಮಗನನ್ನ ಓದಿಸುತ್ತಿದ್ದಾಳೆ. ಕಾಲವು ಉರುಳುತ್ತದೆ. ರಂಜಿತ್ 10ನೇ ತರಗತಿಗೆ ಬಂದನು. ಒಂದು ದಿನ ಶಾರದಾ ಮಗನನ್ನ ಕರೆದುಕೊಂಡು ಹೋಗಲು ಶಾಲೆಗೆ ಬರುತ್ತಾಳೆ. ಆಗ ಮಗ, ಅಮ್ಮ ನೀನು ಶಾಲೆಗೆ ಬರಬೇಡ, ಇಲ್ಲಿ ಹುಡುಗರು ನನ್ನನ್ನು ಹೀಯಾಳಿಸುತ್ತಾರೆ, ಕೀಳಾಗಿ ನೋಡುತ್ತಾರೆ, ನೀನು ಮನೆ ಕೆಲಸದವಳ ಮಗನೆಂದು ಆಡಿಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಏಕೆಂದರೆ ರಂಜಿತ್ ಓದುವ ಅದೇ ಶಾಲೆಯಲ್ಲಿ ಶಾರದಾ ಮನೆ ಕೆಲಸಕ್ಕೆಂದು ಹೋಗುವ ಮನೆಗಳ ಹುಡುಗರು ಕೂಡ ಓದುತ್ತಿದ್ದಾರೆ. ನಿಮ್ಮ ಅಮ್ಮ ತುಂಬ ಕೊಳಕಾಗಿರುತ್ತಾರೆ ಎಂದು ಕಮೆಂಟ್ ಮಾಡುತ್ತಿದ್ದರು ಆ ಹುಡುಗರು. ಅವರ ಮಾತುಗಳನ್ನು ಕೇಳಲಾಗದೆ ರಂಜಿತ್ ತನ್ನ ತಾಯಿಯ ಜೊತೆ ಆ ರೀತಿ ಹೇಳಿದ್ದನು. ತನ್ನ 15 ವರ್ಷದ ಮಗನ ಬಾಯಲ್ಲಿ ಇದನ್ನು ಕೇಳಿ ಶಾರದಾ ಮೊದಲಿಗೆ ತುಂಬ ನೋವು ಪಡುತ್ತಾಳೆ. ಆದರೆ ಆ ನಂತರ ಸಮಾಧಾನಗೊಳ್ಳುತ್ತಾಳೆ. ಮಗನನ್ನ ಕುರಿತು, ಸರಿ, ಇನ್ನು ಮುಂದೆ ನಾನು ಶಾಲೆಗೆ ಬರುವುದಿಲ್ಲ, ನೀನೊಬ್ಬನೇ ಜಾಗ್ರತೆಯಿಂದ ಓಡಾಡು, ಹೇಗೋ ನೀನು ದೊಡ್ಡವನಾಗಿದ್ದೀಯಾ ಎಂದು ಹೇಳುತ್ತಾಳೆ. ಇದೇ ರೀತಿ ಕ್ರಮವಾಗಿ ಕಾಲ ಉರುಳುತ್ತದೆ. ರಂಜಿತ್ ಕೂಡ ಓದು ಬರಹದಲ್ಲಿ ಮುಂದಿದ್ದನು. ರಂಜಿತ್ನ ಟೀಚರ್ಸ್ ಕೂಡ ಶಾರದಾ ಬಳಿ ಮಗನನ್ನ ಹೊಗಳುತ್ತಿದ್ದರು. ರಂಜಿತ್ ಚೆನ್ನಾಗಿ ಓದುತ್ತಾನೆಂದು, ಒಳ್ಳೆಯ ಭವಿಷ್ಯವಿದೆ ಎಂದು ಮತ್ತು ದೊಡ್ಡ ಹುದ್ದೆ ಸಂಪಾದಿಸುತ್ತಾನೆಂದು ಹೇಳುತ್ತಿದ್ದರು. ಅವರ ಮಾತುಗಳನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಿದ್ದಳು. ಹೇಗಾದರೂ ಮಾಡಿ ಕಷ್ಟಪಟ್ಟು ಮಗನನ್ನು ಓದಿಸಿ ದೊಡ್ಡ ಆಫೀಸರ್ ಮಾಡಬೇಕೆಂದು ಇನ್ನಷ್ಟು ಕಷ್ಟಪಡುತ್ತಿದ್ದಳು. ಮಗನನ್ನ ಸಹ ಇನ್ನು ಚೆನ್ನಾಗಿ ಓದಲು ಹುರಿದುಂಬಿಸುತ್ತಿದ್ದಳು. ಶಾಲಾ ವಿದ್ಯಾಭ್ಯಾಸ ಮುಗಿಯುತ್ತದೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಗರಕ್ಕೆ ಹೋಗಬೇಕು. ಅಲ್ಲಿ ಮತ್ತಷ್ಟು ಹಣ ಖರ್ಚಾಗುತ್ತದೆ.
ಈ ವಿಷಯವನ್ನ ಅಮ್ಮನಿಗೆ ಹೇಳುತ್ತಾನೆ ರಂಜಿತ್. ಆಗ ಶಾರದಾ, ಮಗನೇ, ನೀನು ಹಣದ ಬಗ್ಗೆ ಚಿಂತಿಸಬೇಡ, ನಿನ್ನ ಗುರಿ ಓದುವುದು ಮಾತ್ರ, ಭಯ ಬೀಳಬೇಡ, ನಾನು ಮತ್ತಷ್ಟು ಕಷ್ಟಪಟ್ಟು ಹಣ ಹೊಂದಿಸುತ್ತೇನೆ ಎಂದು ಭರವಸೆ ನೀಡುತ್ತಾಳೆ. ಆ ಬಳಿಕ ಮಗನನ್ನ ನಗರಕ್ಕೆ ಕಳಿಸಿ ಪ್ರತಿ ತಿಂಗಳು ಹಣದ ವ್ಯವಸ್ಥೆ ಮಾಡುತ್ತಾಳೆ ಶಾರದಾ. ಕಾಲವು ಉರುಳುತ್ತದೆ. ರಂಜಿತ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿ ಸರ್ಕಾರಿ ಹುದ್ದೆಗೆ ಕೋಚಿಂಗ್ ಪಡೆಯುತ್ತಾನೆ. ರಂಜಿತ್ ತುಂಬ ಕಷ್ಟಪಟ್ಟು ಓದುತ್ತಾನೆ. ಒಂದು ದಿನ ತನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ಕಲೆಕ್ಟರ್ ಆಗುತ್ತಾನೆ. ಕಲೆಕ್ಟರ್ ಆದ ಬಳಿಕ ರಂಜಿತ್ ಮೊದಲಿಗೆ ತನ್ನ ತಾಯಿಗೆ ಶುಭವಾರ್ತೆ ತಿಳಿಸುತ್ತಾನೆ. ಅಮ್ಮ, ಆ ದೇವರ ದಯೆಯಿಂದ ನಿನ್ನ ಆಸೆಯಂತೆ ನಾನು ಕಲೆಕ್ಟರ್ ಆಗಿದ್ದೇನೆ ಎಂದು ಫೋನ್ ಮಾಡಿ ಹೇಳುತ್ತಾನೆ. ಆ ತಾಯಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತಕ್ಷಣ ಆ ಸುತ್ತಮುತ್ತಲಿನವರಿಗೆ ಹೇಳಿದಳು. ಆದರೆ ಒಬ್ಬ ಕೆಲಸದವಳ ಮಗ ಕಲೆಕ್ಟರ್ ಆಗಿದ್ದಾನೆಂದರೆ ಅಲ್ಲಿರುವವರು ಯಾರೂ ನಂಬಲಿಲ್ಲ. ಈ ಅಜ್ಜಿಗೆ ಬುದ್ಧಿ ಭ್ರಮಣೆಯಾಗಿದೆ, ಮಗ ನಗರಕ್ಕೆ ಹೋಗಿ ತುಂಬ ವರ್ಷಗಳಾಗಿತ್ತಲ್ಲ, ಆದ್ದರಿಂದ ಮಗನ ನೆನಪಲ್ಲಿ ಏನೇನೋ ಮಾತನಾಡುತ್ತಿದ್ದಾರೆ ಎಂದು ಅವರವರ ದಾರಿಯಲ್ಲಿ ಹೊರಟು ಹೋದರು. ಯಾರೊಬ್ಬರು ಕೂಡ ಅಜ್ಜಿಯ ಮಾತುಗಳನ್ನು ನಂಬಲಿಲ್ಲ. ಆದರೆ ಈ ವೃದ್ಧೆ ಮಾತ್ರ ತುಂಬ ಸಂತೋಷವಾಗಿದ್ದಾರೆ. ಇನ್ನು ರಂಜಿತ್ ಅಲ್ಲಿಂದಲೇ ಟ್ರೈನಿಂಗ್ಗೆ ಹೋಗುತ್ತಾನೆ. ಆ ಟ್ರೈನಿಂಗ್ ಸಮಯದಲ್ಲಿಯೇ ಒಬ್ಬ ಯುವತಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾನೆ. ಆದರೆ ರಂಜಿತ್ ಮಾತ್ರ ತನ್ನ ಕುಟುಂಬದ ಬಗ್ಗೆಯಾಗಲಿ ಅಥವಾ ತಾಯಿಯ ಬಗ್ಗೆಯಾಗಲಿ ಆ ಯುವತಿಗೆ ಏನೂ ಹೇಳಲಿಲ್ಲ. ಮನೆ ಕೆಲಸದವಳ ಮಗನೆಂದರೆ ನನ್ನನ್ನು ತಿರಸ್ಕರಿಸಬಹುದು ಎಂದು ತನಗೆ ತಾನೇ ಭಾವಿಸಿಕೊಂಡು ನಾನೊಬ್ಬ ಅನಾಥನೆಂದು, ನನಗೆ ಯಾರೂ ಇಲ್ಲ ಎಂದು ಸುಳ್ಳು ಹೇಳಿದ್ದನು. ಆ ಬಳಿಕ ರಂಜಿತ್ ಕಲೆಕ್ಟರ್ ಹುದ್ದೆ ಸ್ವೀಕರಿಸುತ್ತಾನೆ. ಆತನಿಗೆ ಒಂದು ಕಡೆ ಪೋಸ್ಟಿಂಗ್ ಬಂದಿದ್ದರಿಂದ ಇಬ್ಬರು ಮದುವೆಯಾಗುತ್ತಾರೆ. ಮದುವೆಯ ವಿಷಯವನ್ನು ಕೂಡ ರಂಜಿತ್ ತನ್ನ ತಾಯಿಗೆ ಫೋನ್ನಲ್ಲೇ ಹೇಳುತ್ತಾನೆ. ಈ ವಿಷಯ ಕೇಳಿ ಶಾರದಾ ತುಂಬ ನೋವು ಪಡುತ್ತಾಳೆ. ಏಕೈಕ ಪುತ್ರನ ಮದುವೆಗೋಸ್ಕರ ಆ ಬಡಪಾಯಿ ತಾಯಿ ತುಂಬ ಕನಸು ಕಾಣಿದ್ದಳು. ಆದರೆ ಮಗ ಮಾತ್ರ ಆ ಕನಸನ್ನ ಒಂದೇ ಬಾರಿ ಛಿದ್ರ ಮಾಡಿದನು. ಇನ್ನು ಮದುವೆಯಾದ ಬಳಿಕ ಮಗ ಫೋನ್ನಲ್ಲಿ ಮಾತನಾಡುವುದನ್ನು ಕೂಡ ಕಡಿಮೆ ಮಾಡಿದ್ದನು. ಕಲೆಕ್ಟರ್ ಹುದ್ದೆ ಸ್ವೀಕರಿಸಿದ್ದೇನೆ ಎಂದು, ಇಂತಹ ನಗರದಲ್ಲಿ ಒಂದು ದೊಡ್ಡ ಬಂಗಲೆಯಲ್ಲಿದ್ದೇನೆ ಎಂದು ಹೇಳಿದ್ದನು ಅಷ್ಟೇ. ಆದರೆ ತಾಯಿಯನ್ನ ಮನೆಗೆ ಕರೆಯುವುದಾಗಲಿ ಅಥವಾ ಸೊಸೆಯನ್ನ ಕರೆದುಕೊಂಡು ಬಂದು ಆಕೆಗೆ ತೋರಿಸಿ ಪರಿಚಯ ಮಾಡಿಸುವುದಾಗಲಿ ಮಾಡಲೇ ಇಲ್ಲ. ಹೇಗೋ ಅಮ್ಮನಿಗೆ ವಯಸ್ಸಾಗಿದೆ, ಮೇಲಾಗಿ ಹಳ್ಳಿಯಲ್ಲಿರುವುದು, ಆಕೆ ಇಲ್ಲಿಯವರೆಗೂ ಬರುವುದಿಲ್ಲ ಎಂದು ಭಾವಿಸಿದ್ದನು. 2-3 ವರ್ಷಗಳು ಕಳೆದವು. ಆನಂತರ ಒಂದು ದಿನ ಫೋನ್ ಮಾಡಿ, ಅಮ್ಮ, ನಿನಗೆ ಮೊಮ್ಮಗ ಹುಟ್ಟಿದ್ದಾನೆ, ನೀನು ಅಜ್ಜಿಯಾಗಿದ್ದೀಯಾ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಬಳಿಕ ಆ ಬಡಪಾಯಿ ತಾಯಿಗೆ ಮಗನ ಮನೆಗೆ ಹೋಗಬೇಕೆಂದು, ಸೊಸೆಯನ್ನು ಮತ್ತು ಮೊಮ್ಮಗನನ್ನು ನೋಡಬೇಕೆಂದು, ಮೊಮ್ಮಗನ ಜೊತೆ ಆಟವಾಡಬೇಕೆಂಬ ಆಸೆ ಮತ್ತಷ್ಟು ಹೆಚ್ಚಾಗುತ್ತದೆ. ಈ ಸಾರಿ ಮಗ ಫೋನ್ ಮಾಡಿದಾಗ, ಮಗನೇ, ಯಾವಾಗ ಇಲ್ಲಿಗೆ ಬರುತ್ತೀರಾ, ನಿಮ್ಮನ್ನು ನೋಡಲು ತುಂಬ ಆಸೆಯಾಗುತ್ತಿದೆ ಎಂದು ಕೇಳುತ್ತಾರೆ. ಆಗ ರಂಜಿತ್, ಅಮ್ಮ, ನಾನು ಅಲ್ಲಿಗೆ ಬಂದರೆ ಮನೆ ಕೆಲಸದವಳ ಮಗ ಕಲೆಕ್ಟರ್ ಆಗಿದ್ದಾನೆ ಎಂದು ಎಲ್ಲರೂ ನನ್ನನ್ನು ಕೀಳಾಗಿ ನೋಡುತ್ತಾರೆ, ಆದ್ದರಿಂದ ನಾನು ಬರುವುದಿಲ್ಲ ಎಂದು ಹೇಳುತ್ತಾನೆ. ಆಕೆ ಈಗಾಗಲೇ ಎಲ್ಲರ ಬಳಿ ನನ್ನ ಮಗ ಕಲೆಕ್ಟರ್ ಎಂದು, ನನ್ನನ್ನು ಸಿಟಿಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಎಲ್ಲರ ಬಳಿ ಹೇಳುತ್ತಾ ಬರುತ್ತಿದ್ದರು.
ಆದರೆ ಆಕೆಗೆ ವಯಸ್ಸಾಗಿದೆ ಎಂದು ಹುಚ್ಚು ಹಿಡಿದಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಒಂದು ವೇಳೆ ಈಕೆ ಹೇಳಿದ ಹಾಗೆ ಮಗ ಕಲೆಕ್ಟರ್ ಆಗಿದ್ದರೆ ಇಷ್ಟು ಕಷ್ಟದಲ್ಲಿರುವ ತನ್ನ ತಾಯಿಯನ್ನ ಏಕೆ ಕರೆದುಕೊಂಡು ಹೋಗುತ್ತಿರಲಿಲ್ಲ ಎಂದು ಅವರವರೇ ಮಾತನಾಡಿಕೊಳ್ಳುತ್ತಿದ್ದರು. ಆದರೆ ಆ ವೃದ್ಧೆಗೆ ಗೊತ್ತಿಲ್ಲ ಮಗ ಸುಳ್ಳು ಹೇಳುತ್ತಿದ್ದಾನೆ ಎಂದು. ಸ್ವಲ್ಪ ದಿನ ಅಷ್ಟೇ ಸಮಯ ನೋಡಿ ನಿನ್ನನ್ನು ನಮ್ಮ ಬಳಿ ಕರೆಸಿಕೊಳ್ಳುತ್ತೇನೆ ಎಂದು ಫೋನ್ನಲ್ಲಿ ಸುಳ್ಳು ಹೇಳುತ್ತಿರುತ್ತಾನೆ ಮಗ. ಈಗ ಮೊಮ್ಮಗ ಕೂಡ ಜನಿಸಿದ್ದಾನೆ. ಪಾಪ ಶಾರದಾ ಪರಿಸ್ಥಿತಿ ಮಾತ್ರ ಹೇಳತೀರದು. ಶಾರದ ಬಳಿ ಸ್ವಲ್ಪ ಕೂಡಿಟ್ಟ ಹಣವಿತ್ತು. ಅದನ್ನು ತೆಗೆದುಕೊಂಡು ಮಾರ್ಕೆಟ್ಗೆ ಹೋಗಿ ಸೊಸೆಗೆ ಒಂದೆರಡು ಸೀರೆ ಮತ್ತು ಮೊಮ್ಮಗನಿಗೆ ಆಟವಾಡುವ ಬೊಂಬೆಗಳು ಮತ್ತು ಸ್ವಲ್ಪ ಸಿಹಿ ತಿಂಡಿಗಳು ಖರೀದಿಸಿ ಅವುಗಳೆಲ್ಲವನ್ನ ಒಂದು ಚಿಕ್ಕ ಮೂಟೆ ಕಟ್ಟಿಕೊಂಡು ಮಗನ ಮನೆಗೆ ಹೋಗಲು ಆಕೆ ಟ್ರೈನ್ ಹತ್ತುತ್ತಾಳೆ. ಮಗನಿರುವ ನಗರದಲ್ಲಿ ರೈಲಿನಿಂದ ಇಳಿದವಳೇ ಒಬ್ಬ ರಿಕ್ಷಾ ಡ್ರೈವರ್ ಬಳಿ ಅಡ್ರೆಸ್ ಹೇಳುತ್ತಾಳೆ. ತನ್ನ ಮಗನು ಕಲೆಕ್ಟರ್ ರಂಜಿತ್ ಎಂದು ಹೇಳಿ ಆತನಿರುವ ಪ್ರಾಂತ್ಯದ ಹೆಸರು ಹೇಳುತ್ತಾಳೆ. ಆಕೆಯ ವೇಷಭೂಷಣವನ್ನ ನೋಡಿ ರಿಕ್ಷಾ ಡ್ರೈವರ್ ಮೊದಲಿಗೆ ಆಕೆಯ ಮಾತುಗಳನ್ನು ನಂಬಲಿಲ್ಲ. ಕಲೆಕ್ಟರ್ ತಾಯಿ ಈ ರೀತಿ ಇರುತ್ತಾರೆ ಎಂದು ಮನದಲ್ಲಿ ಅಂದುಕೊಂಡನು. ಆದರೂ ಕೂಡ ಕರೆದುಕೊಂಡು ಹೋದರು. ಅಲ್ಲಿಗೆ ಹೋದ ಬಳಿಕ ನೀವು ಹೇಳಿದ ಅಡ್ರೆಸ್ ಇದೆ, ಹೊರಗೆ ನೇಮ್ ಪ್ಲೇಟ್ ಇದೆ, ಇದೇ ಕಲೆಕ್ಟರ್ ರಂಜಿತ್ ಬಂಗಲೆ ಎಂದು. ಇನ್ನು ಆ ವೃದ್ಧೆ ಆಟೋ ಇಳಿದರು. ಆಟೋ ಹೊರಟು ಹೋಯಿತು. ಆಗ ಆ ತಾಯಿ ಗೇಟ್ನಿಂದ ಒಳಗಡೆ ಹೋಗುತ್ತಾಳೆ. ಅದೇ ಸಮಯದಲ್ಲಿ ವಾಚ್ಮೆನ್ ಬಂದವರೇ, ಅಮ್ಮ ಯಾರು ನೀವು, ಏಕೆ ಒಳಗಡೆ ಬರುತ್ತಿದ್ದೀರಾ, ಯಾರು ಬೇಕು ಎಂದು ಕೇಳುತ್ತಾರೆ. ಆ ತಾಯಿ, ನಿಮ್ಮ ಸರ್, ನಿಮ್ಮ ಬಾಸ್ ಅಥವಾ ನಿಮ್ಮ ಕಲೆಕ್ಟರ್ ನನ್ನ ಮಗ, ಅವನನ್ನು ನೋಡಲು ಬಂದಿದ್ದೇನೆ, ನೀವೇ ಹೋಗಿ ನಿಮ್ಮ ಸರ್ಗೆ ಹೇಳಿ ನಿಮ್ಮ ತಾಯಿ ಬಂದಿದ್ದಾರೆ ಎಂದು ಹೇಳಿ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಮೊದಲಿಗೆ ವಾಚ್ಮೆನ್ ನಂಬಲಿಲ್ಲ. ಆದರೂ ಆಕೆಯ ಒತ್ತಾಯದ ಮೇರೆಗೆ ಒಳಗೆ ಹೋಗಿ ರಂಜಿತ್ ಬಳಿ ನಿಮ್ಮ ತಾಯಿ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಈ ವಿಷಯ ಕೇಳಿದ ತಕ್ಷಣ ರಂಜಿತ್ ಪತ್ನಿ, ನಿನಗೆ ಯಾರೂ ಇಲ್ಲ, ಅನಾಥ ಎಂದು ಹೇಳಿದ್ದೆ, ಹಾಗಾದರೆ ಅಮ್ಮ ಎಲ್ಲಿಂದ ಬಂದರು ಎಂದು ಕೇಳುತ್ತಾಳೆ. ಆಗಲೂ ಕೂಡ ರಂಜಿತ್ ಪತ್ನಿಗೆ ಅಸಲು ವಿಷಯ ಹೇಳುವುದಿಲ್ಲ. ನನಗೆ ಯಾರೂ ಇಲ್ಲ ಅಂತಲೇ ಹೇಳುತ್ತಾನೆ. ಯಾರು ನೋಡೋಣ ಬನ್ನಿ ಎಂದು ಆಕೆಯನ್ನ ನೋಡಲು ಬರುತ್ತಾರೆ. ಇನ್ನು ಮಗ ಹೊರಗೆ ಬರುತ್ತಿದ್ದ ಹಾಗೆಯೇ ತಾಯಿಯ ಕಣ್ಣು ತುಂಬಿ ಬಂದವು. ಮಗನೇ ರಂಜಿತ್, ಹೇಗಿದ್ದೀಯಾ? ನಿನ್ನನ್ನು ನೋಡಲು ತುಂಬ ತುಂಬ ಆಸೆಯಾಗಿ ನಿನ್ನ ಕರೆಗೂ ಕಾಯದೆ ಹೊರಟು ಬಂದೆ. ಹೇಗಿದ್ದೀಯಾ ಮಗನೇ? ಸೊಸೆ ತುಂಬ ಮುದ್ದಾಗಿದ್ದಾಳೆ, ಎಲ್ಲಿ ನನ್ನ ಮೊಮ್ಮಗ ಎಂದು ಖುಷಿ ಖುಷಿಯಾಗಿಯೇ ದಡಬಡ ಅಂತ ಮಾತು ಪ್ರಾರಂಭಿಸಿದರು. ಆದರೆ ರಂಜಿತ್ ಮಾತ್ರ ಹೆಂಡತಿಗೆ ಭಯಬಿದ್ದು, ಯಾರು ನೀವು, ಇಲ್ಲಿಗೇಕೆ ಬಂದಿದ್ದೀರಾ, ನಾನು ನಿಮ್ಮ ಮಗನಲ್ಲ ಎಂದು ಸೀರಿಯಸ್ ಆಗಿ ಹೇಳುತ್ತಾನೆ. ಬಹುಶಃ ನೀವು ಯಾರನ್ನ ನೋಡಿ ಇನ್ಯಾರೋ ಎಂದು ತಿಳಿದಿದ್ದೀರಿ, ಹೋಗಿ ಹೋಗಿ ನಿಮ್ಮ ಮಗನನ್ನು ಹುಡುಕಿಕೊಳ್ಳಿ ಎನ್ನುತ್ತಾನೆ. ಮಗನ ಬಾಯಲ್ಲಿ ಈ ಮಾತುಗಳನ್ನು ಕೇಳಿದ ತಾಯಿಯ ಎದೆ ಒಡೆದು ಹೋದಂತೆ ಆಯಿತು. ಆದರೂ ಆಕೆಗೆ ತನ್ನ ಮಗನ ಬಗ್ಗೆ ಗೊತ್ತು, ಆತನಿಗೆ ನನ್ನನ್ನು ತಾಯಿ ಎಂದು ಹೇಳಿಕೊಳ್ಳಲು ಇಷ್ಟವಿಲ್ಲ ಎಂದು ಆಕೆ ಗ್ರಹಿಸುತ್ತಾಳೆ. ಆಗ ಆ ವೃದ್ಧ ತಾಯಿ ತನ್ನ ಸೊಸೆಯ ಕಡೆ ನೋಡಿ, ಪರವಾಗಿಲ್ಲ, ನಾನು ತಪ್ಪು ಮಾಡಿದೆ, ಬಹುಶಃ ವಯಸ್ಸಾಗಿದ್ದರಿಂದ ನನ್ನ ಕಣ್ಣುಗಳು ಬಲಹೀನವಾಗಿವೆ. ನನ್ನ ಮಗನೆಂದು ತಿಳಿದು ಇನ್ಯಾರ ಬಳಿಯೋ ಬಂದು ಬಿಟ್ಟಿದ್ದೇನೆ, ಕ್ಷಮಿಸಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ರಂಜಿತ್ ಮಾತ್ರ ಏನು ಮಾತನಾಡದೆ ತನ್ನ ಪತ್ನಿಯ ಜೊತೆ ಮನೆಯೊಳಗೆ ಹೋಗಿಬಿಡುತ್ತಾನೆ. ಆ ಬಳಿಕ ಆ ತಾಯಿ ವಾಚ್ಮ್ಯಾನ್ ಅನ್ನ ಕುರಿತು ನನಗೊಂದು ಪತ್ರ ಬರೆಯುವಂತೆ ಕೇಳುತ್ತಾಳೆ. ಸರಿಯಮ್ಮ, ಏನು ಬರೆಯಬೇಕೆಂದು ಹೇಳಿ ಬರೆದು ಕೊಡುತ್ತೇನೆ ಎಂದು ಪೆನ್ನು ಪೇಪರ್ ತರುತ್ತಾರೆ. ಆ ತಾಯಿ ಒಂದು ಮುಖ್ಯವಾದ ವಿಷಯ ಬರೆಯಿರಿ, ಆ ಪತ್ರವನ್ನ ತನ್ನ ಮಗನಿಗೆ ಕೊಡುವಂತೆ ಹೇಳುತ್ತಾಳೆ. ಒಂದು ವೇಳೆ ರಂಜಿತ್ ನನ್ನ ಬಗ್ಗೆ ಕೇಳಿದರೆ ಆ ತಾಯಿ ಎಲ್ಲಿಂದ ಬಂದಿದ್ದಾರೋ ಅಲ್ಲಿಗೆ ಹೊರಟು ಹೋದರು ಎಂದು ಹೇಳು ಎಂದು ಆ ವಾಚ್ಮ್ಯಾನ್ಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದನ್ನ ಕೇಳಿದ ವಾಚ್ಮ್ಯಾನ್ ಆ ಕಾಗದವನ್ನ ತನ್ನ ಬಳಿಯೇ ಇರಿಸಿಕೊಂಡರು. ಆದರೆ ಆ ತಾಯಿ ಹೀಗೇಕೆ ಪತ್ರ ಬರೆಸಿದ್ದಾರೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾರೆ. ಏಕೆಂದರೆ ಆ ತಾಯಿ ಏನು ಬರೆಸಿದ್ದಾರೆಂದು ಆ ವಾಚ್ಮ್ಯಾನ್ಗೆ ಗೊತ್ತು. ಆ ವಿಷಯ ತಿಳಿದು ತುಂಬ ನೋವು ಪಡುತ್ತಾರೆ. ಆ ನಂತರ ಸ್ವಲ್ಪ ಸ್ವಲ್ಪ ಸಮಯದ ಬಳಿಕ ಅವರ ಯಜಮಾನ ರಂಜಿತ್ ಅಲ್ಲಿಗೆ ಬರುತ್ತಾನೆ. ಬಂದವನೇ ತಾಯಿ ಎಲ್ಲಿಗೆ ಹೋದರು ಎಂದು ಕೇಳಿದನು. ವಾಚ್ಮ್ಯಾನ್ ಆ ಲೆಟರ್ ರಂಜಿತ್ ಕೈಗೆ ಕೊಟ್ಟು ಅವರು ಎಲ್ಲಿಂದ ಬಂದಿದ್ದಾರೋ ಅಲ್ಲಿಗೆ ಹೋಗಿದ್ದಾರೆ ಎಂದು ಹೇಳುತ್ತಾನೆ. ಆ ನಂತರ ರಂಜಿತ್ ಆ ಪತ್ರವನ್ನು ತನ್ನ ಬಳಿಯೇ ಇರಿಸಿಕೊಂಡು ಮನೆಯೊಳಗೆ ಹೋಗುತ್ತಾನೆ. ಆದರೆ ಆ ಪತ್ರವನ್ನು ಓದದೆ ಹಾಗೆಯೇ ನಿದ್ದೆಗೆ ಜಾರುತ್ತಾನೆ. ಆದರೆ ಎದ್ದ ಬಳಿಕ ಆ ಪತ್ರದ ಬಗ್ಗೆ ಮರೆತು ಹೋಗುತ್ತಾನೆ. ಮಾರನೇ ದಿನ ತಾನು ಧರಿಸಿದ್ದ ಬಟ್ಟೆ ಬದಲಾಯಿಸುತ್ತಾನೆ ರಂಜಿತ್. ಪತ್ನಿ ಬಟ್ಟೆ ತೊಳೆಯಲು ಬಟ್ಟೆ ಹಾಕಬೇಕಾದರೆ ಆ ಡ್ರೆಸ್ನ ಜೇಬಿನಿಂದ ಆ ಕಾಗದ ಕೆಳಗೆ ಬಿತ್ತು. ರಂಜಿತ್ ಅಲ್ಲಿಯೇ ನಿಂತಿದ್ದನು. ಓ, ಇದು ನನ್ನ ತಾಯಿ ಕೊಟ್ಟಂತಹ ಪತ್ರ, ಓದಲೇ ಇಲ್ಲವಲ್ಲ ಎಂದು ನೆನಪಿಸಿಕೊಳ್ಳುತ್ತಾನೆ. ಆಗ ರಂಜಿತ್ ಪತ್ನಿ ಆ ಕಾಗದ ತೆರೆದು ಓದಲು ಶುರು ಮಾಡಿದಳು. ಪತ್ರ ಓದಿದ ಬಳಿಕ ಆಕೆಯ ಕಣ್ಣಲ್ಲಿ ನೀರಾಡಿದವು. ಆಕೆ ಗಟ್ಟಿಯಾಗಿ ಅಳಲು ಶುರು ಮಾಡಿದಳು. ತನ್ನ ಗಂಡನ ಕಡೆ ನೋಡುತ್ತಾ, ನೀವು ಅಸಲು ಇಂತಹ ಕೆಲಸ ಅದು ಹೇಗೆ ಮಾಡಿದ್ದೀರಿ ಎಂದು ಕೇಳುತ್ತಾಳೆ. ಕಷ್ಟಪಟ್ಟು ನಿಮ್ಮನ್ನ ಸಾಕಿ ಬೆಳೆಸಿ ಓದಿಸಿ ದೊಡ್ಡವನ್ನಾಗಿ ಮಾಡಿದ ತಾಯಿ ಆಕೆ. ಈ ದಿನ ನೀವು ಆಕೆಯನ್ನ ನೀವು ಯಾರು ಗೊತ್ತಿಲ್ಲ ಎಂದಿರಿ, ಏಕೆ ಆ ರೀತಿ ಹೇಳಿದ್ದೀರಿ ಎಂದು ಕೇಳುತ್ತಿದ್ದಳು. ಆಕೆಯ ಮಾತುಗಳನ್ನು ಕೇಳಿದ ರಂಜಿತ್, ನನ್ನನ್ನು ಕ್ಷಮಿಸು, ನಾನು ಬಹುದೊಡ್ಡ ತಪ್ಪು ಮಾಡಿದೆ ಎಂದು ಪತ್ನಿಗೆ ಹೇಳಲು ಶುರು ಮಾಡುತ್ತಾನೆ. ನಾನು ನಿನ್ನನ್ನು ಪ್ರೀತಿಸಿ ಮದುವೆ ಆದಾಗ ನಾನು ಮನೆ ಕೆಲಸದವಳ ಮಗನೆಂದು ಹೇಳಿದರೆ ನೀನು ತಿರಸ್ಕರಿಸುತ್ತೀಯಾ ಎಂದು ಅನಾಥನೆಂದು ಸುಳ್ಳು ಹೇಳಿ ಮದುವೆಯಾದೆ. ಆದರೆ ಈಗ ಆಕೆ ಸಡನ್ನಾಗಿ ಇಲ್ಲಿಗೆ ಬಂದು ಬಿಟ್ಟಿದ್ದಾರೆ. ಇನ್ನು ಸತ್ಯ ಗೊತ್ತಾದರೆ ನೀನು ನನ್ನನ್ನು ಅಸಹ್ಯ ಪಟ್ಟುಕೊಳ್ಳುತ್ತೀಯಾ ಎಂದು ನಮ್ಮ ತಾಯಿಯ ಬಳಿ ಆ ರೀತಿ ಮಾತನಾಡಿದೆ ಎಂದು ಹೇಳುತ್ತಾನೆ. ರಂಜಿತ್ನ ಮಾತುಗಳನ್ನು ಕೇಳಿದ ಹೆಂಡತಿ ತುಂಬ ದುಃಖಿಸುತ್ತಾಳೆ. ನಿಮಗಾಗಿ ತನ್ನ ಇಡೀ ಜೀವನವನ್ನು ಸವೆಸಿದ ತಾಯಿಯನ್ನ ಈ ದಿನ ನೀವು ಹೇಗೆ ಕಳಿಸಿದ್ದೀರಿ? ಈ ದಿನ ನೀವು ಈ ಸ್ಥಿತಿಯಲ್ಲಿರಲು ಕಾರಣ ಆಕೆಯ ಕಷ್ಟ, ಆಕೆಯ ಮನೆ ಕೆಲಸ. ಆದರೆ ನೀವು ಆಕೆಯನ್ನು ಅವಮಾನಿಸಿದ್ದೀರಾ. ವಿದ್ಯಾವಂತರಾಗಿದ್ದರೂ ಕೂಡ ಮೂರ್ಖರಂತೆ ಪ್ರವರ್ತಿಸಿದ್ದೀರಾ.
ನೀವು ಮಾಡಿದ್ದು ಕ್ಷಮಿಸಲಾಗದ ತಪ್ಪು ಎಂದು ಗಂಡನನ್ನ ಬೈಯುತ್ತಾಳೆ. ಹೆಂಡತಿಯ ಮಾತುಗಳಿಗೆ ತನ್ನ ತಪ್ಪಿನ ಅರಿವಾದ ರಂಜಿತ್ ಭಾವೋದ್ವೇಗಕ್ಕೆ ಗುರಿಯಾಗಿ ತುಂಬಾ ದುಃಖಿಸುತ್ತಾನೆ. ನಮ್ಮ ತಾಯಿಯ ವಿಷಯದಲ್ಲಿ ತುಂಬಾ ದೊಡ್ಡ ತಪ್ಪು ಮಾಡಿದೆ ಎಂದು ತುಂಬಾ ನೋವು ಪಡುತ್ತಾನೆ. ಬೆಳಗ್ಗೆಯೇ ಹೆಂಡತಿ ಮಗುವಿನೊಂದಿಗೆ ತಾಯಿಯನ್ನ ನೋಡಲು ಹೋಗಬೇಕೆಂದು ನಿರ್ಧರಿಸಿ ಹೆಂಡತಿಗೂ ಕೂಡ ಈ ವಿಷಯ ಹೇಳುತ್ತಾನೆ. ಇಷ್ಟಕ್ಕೂ ಆ ಪತ್ರದಲ್ಲಿ ಏನು ಬರೆದಿರಬಹುದು ಎಂಬ ಕುತೂಹಲ ನಿಮಗೆ ಇದೆಯಲ್ಲವೇ? ಆ ಪತ್ರದಲ್ಲಿ ಈ ರೀತಿ ಇತ್ತು: ಮಗನೇ, ನೀನು ನನ್ನನ್ನು ಮರೆತು ಹೋಗುವ ಹಾಗೆ ನಾನು ನಿನ್ನನ್ನು ಬೆಳೆಸಲಿಲ್ಲ. ಆದರೆ ಈಗ ನೀನು ಬಹಳ ದೊಡ್ಡವನಾಗಿದ್ದೀಯ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈಗ ನಿನಗೆ ನನ್ನ ಅವಶ್ಯಕತೆ ಇಲ್ಲ. ನಿನಗೆ ಒಂದು ಕುಟುಂಬವಿದೆ. ನಿನ್ನ ಕುಟುಂಬ ನೂರು ಕಾಲ ಸಂತೋಷವಾಗಿರಬೇಕೆಂದು ನಾನು ಆ ಭಗವಂತನನ್ನ ಪ್ರಾರ್ಥಿಸುತ್ತೇನೆ. ಆದರೆ ಮುಂದೊಂದು ದಿನ ನಿನ್ನ ಮಗ ನಿಮಗೆ ಈ ರೀತಿ ಮಾಡದೇ ಇರುವ ಹಾಗೆ ಆ ದೇವರು ಮಾಡಲಿ. ಏಕೆಂದರೆ ನಿಮ್ಮ ತಂದೆಯ ಸಾವಿನ ಬಳಿಕ ನಿನ್ನನ್ನು ತುಂಬ ಕಷ್ಟಪಟ್ಟು ಸಾಕಿ ಬೆಳೆಸಿ ಓದಿಸಿದೆ. ಆದರೆ ಇಂದಿನ ಈ ದಿನಕ್ಕೆ ಹೋಲಿಸಿದರೆ ಅದು ಯಾವುದೂ ಕೂಡ ನನಗೆ ಕಷ್ಟವೆನಿಸಲಿಲ್ಲ. ಮುಂಡು ಜೀವ ಹೇಗೋ ಸಹಿಸಿಕೊಂಡು ಮರಳಿ ಊರಿಗೆ ಹೋಗುತ್ತೇನೆ. ಆದರೆ ಮುಂದೊಂದು ದಿನ ನಿನಗೆ ಇಂತಹ ದಿನ ಎದುರಾಗಬಾರದು, ಏಕೆಂದರೆ ನೀನು ತಡೆಯಲಾರೆ ಎಂದು ಬರೆದಿತ್ತು. ಆ ಪತ್ರವನ್ನ ಓದಿದ ತಕ್ಷಣ ರಂಜಿತ್ ಕಣ್ಣ ಮುಂದೆ ಆತನ ಬಾಲ್ಯ, ತಂದೆಯ ಅಗಲಿಕೆ ಮತ್ತು ತಾಯಿಯ ಕಷ್ಟ ಎಲ್ಲವೂ ಪಾಸಾದವು. ಛೇ, ನಾನೆಂತಹ ದೊಡ್ಡ ತಪ್ಪು ಮಾಡಿದೆ, ಕ್ಷಮಿಸಲಾರದಂತಹ ತಪ್ಪು ಮಾಡಿದೆ. ಈ ಪ್ರಪಂಚದಲ್ಲಿ ಯಾವ ತಾಯಿಗೂ ಕೂಡ ಇಂತಹ ದಿನ ಎದುರಾಗಬಾರದು ಎಂದು ಹಣೆ ಚಚ್ಚಿಕೊಂಡು ಅಳುತ್ತಿದ್ದನು. ಹೆಂಡತಿ ಸಮಾಧಾನ ಮಾಡಿದಳು. ಇನ್ನು ಮುಂಜಾನೆ ಎದ್ದವರೇ ದಂಪತಿಗಳಿಬ್ಬರು ಮಗನೊಂದಿಗೆ ಆ ಗ್ರಾಮಕ್ಕೆ ಹೋಗುತ್ತಾರೆ. ಅಲ್ಲಿಗೆ ಹೋದ ಬಳಿಕ ರಂಜಿತ್ ತಾಯಿಯ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೋರುತ್ತಾನೆ. ತನ್ನ ಪತ್ನಿಯನ್ನ ಪರಿಚಯ ಮಾಡಿಸುತ್ತಾನೆ. ಆಗ ಆತನ ಪತ್ನಿ ತನ್ನ ಅತ್ತೆಯ ಕಾಲಿಗೆ ಬಿದ್ದು, ಅಮ್ಮ, ನಮ್ಮನ್ನ ಕ್ಷಮಿಸಿ, ನನಗೆ ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ. ಒಂದು ವೇಳೆ ಗೊತ್ತಿದ್ದರೆ ಈ ದಿನ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ನೀವು ನನ್ನ ತಾಯಿಯ ಹಾಗೆ ಎಂದು ಹೇಳಿ ಕ್ಷಮಾಪಣೆ ಕೋರಿ ಆ ಬಳಿಕ ಆಶೀರ್ವಾದ ಪಡೆಯುತ್ತಾಳೆ. ಈಗಾಗಲೇ ಜೀವನವನ್ನ ಸವೆಸಿರುವ ಆ ತಾಯಿ ಕೂಡ ದೊಡ್ಡ ಮನಸ್ಸಿನಿಂದ ಅವರನ್ನ ಕ್ಷಮಿಸುತ್ತಾರೆ. ತಪ್ಪು ಮಾಡುವುದು ಸಹಜ, ಆದರೆ ಆ ತಪ್ಪನ್ನ ಆದಷ್ಟು ಬೇಗ ತಿದ್ದಿಕೊಂಡರೆ ಇದಕ್ಕಿಂತಲೂ ಇನ್ನೇನು ಬೇಕು ಎಂದು ಮಗನನ್ನ ಅಪ್ಪಿಕೊಳ್ಳುತ್ತಾರೆ. ಆ ನಂತರ ಸೊಸೆಗೆ ಸೀರೆಯನ್ನು ಮತ್ತು ಮೊಮ್ಮಗನಿಗೆ ಆಟದ ಸಾಮಾನುಗಳನ್ನು ಕೊಟ್ಟರು. ನನ್ನ ಮಗ ಕಲೆಕ್ಟರ್ ಆಗಿ ಬಂದಿದ್ದಾನೆ ಎಂದು ಸುತ್ತಮುತ್ತಲಿನ ಜನರಿಗೆ ಕೂಗಿ ಕೂಗಿ ಹೇಳುತ್ತಾರೆ. ಆಗ ಜನರೆಲ್ಲರೂ ಕೂಡ ಆಕೆ ಇಷ್ಟು ದಿನಗಳಿಂದ ಸತ್ಯ ಹೇಳಿದ್ದಾರೆ, ನಾವೇ ತಪ್ಪಾಗಿ ಭಾವಿಸಿದ್ದೇವೆ ಎಂದುಕೊಂಡರು. ಆ ಬಳಿಕ ಕಲೆಕ್ಟರ್ ರಂಜಿತ್ ತನ್ನ ತಾಯಿಯನ್ನ ತನ್ನ ಜೊತೆ ಕರೆದುಕೊಂಡು ಬಂದು ಅಲ್ಲಿರುವ ಬಂಗಲೆಯಲ್ಲಿ ಇರಿಸಿಕೊಳ್ಳುತ್ತಾರೆ. ಅತ್ತೆ ಸೊಸೆ ತುಂಬ ಅನ್ಯೋನ್ಯವಾಗಿದ್ದಾರೆ. ಎಲ್ಲರೂ ಸುಖ ಸಂತೋಷದಿಂದ ಜೀವನ ಸಾಗಿಸುತ್ತಾರೆ. ಸ್ನೇಹಿತರೆ, ಇನ್ನು ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವಿಡಿಯೋವನ್ನು ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.